ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ವೀಕ್ಲಿ ರೀಡಿಂಗ್ ಏನು ಬರ್ತಾ ಇದೆ ಅಂತ ನೋಡೋಣ. ವೀಕ್ಲಿ ರೀಡಿಂಗಲ್ಲಿ ನಿಮಗೆ ಏನಾಗುವಂಥದ್ದು, ಏನು ಬರ್ತಾ ಇರುವಂಥದ್ದು, ಮತ್ತು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು ಏನು ಸಂದೇಶಗಳು ನಿಮಗೆ ಸಿಗುವಂಥದ್ದು ಇದೆ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. ಇದು ಈ ವೀಕಲ್ಲಿ, ನೆಕ್ಸ್ಟ್ ವೀಕಲ್ಲಿ ನಿಮಗೆ ಏನು ಬರ್ತಾ ಇದೆ, ಸಾರಿ, ಈ ವೀಕಲ್ಲಿ ಏನು ಬರ್ತಾ ಇದೆ ನಿಮ್ಮ ಜೀವನಕ್ಕೆ. ಯಾರೆಲ್ಲ ತುಂಬ ಕೋಪ ಮಾಡ್ಕೊಂಡಿದ್ದೀರಾ, ಆಲ್ರೆಡಿ ಯಾರು ತುಂಬ ಕೋಪ ಮಾಡ್ಕೊಂಡಿರ್ಬೋದು, ತಾಯಿ ಬಗ್ಗೆ ತುಂಬಾ ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು, ತಾಯಿ ಮಾತನ್ನ ಕಡೆ ಗಮನನ ಕೊಡದೇ ಇರುವಂಥದ್ದು, ತಾಯಿ ವಿಚಾರವಾಗಿಯೂ ಕೂಡ ಯಾರು ಫ್ಯಾಮಿಲಿಯಲ್ಲಿ ತುಂಬ ಜಗಳ ಆಗಿರುವಂಥದ್ದು ಇದೆ. ಮತ್ತು ಏನೋ ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಇರುವಂಥವ್ರು ಕೂಡ ಇರ್ಬೋದು. ಇಲ್ಲಿ ಕೆಲವರು ತುಂಬ ಮೋಸ ಹೋಗಿರುವಂಥದ್ದು ಇದೆ, ನಿಮ್ಮ ಗೊತ್ತಿಲ್ಲದೆ ಇರುವಂಥದ್ದು ಇದೆ, ನಿಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ಮೋಸ ಆಗಿರುವಂಥದ್ದು ಇದೆ ಕೆಲವರಲ್ಲಿ. ಅವರು ಕೂಡ ತುಂಬ ಬೇಜಾರಲ್ಲಿ ಇರುವಂಥದ್ದು, ಅವರು ಕೂಡ ಮೋಸ ಹೋಗಿರುವಂಥದ್ದು, ನಿಮಗೂ ಕೂಡ ಮೋಸ ಮಾಡಿರುವಂಥದ್ದು, ನಿಮಗೆ ಗೊತ್ತಾಗಲ್ದೇನೆ ಕೂಡ ಇರುವಂಥದ್ದು. ನಿಮಗೆ ಗೊತ್ತಿರುವಂಥವ್ರು ಹಿಂದೆ ಮುಂದೆ ಮೋಸ ಮಾಡಿರೋದ್ರಿಂದ ನಿಮಗೆ ತುಂಬ ಬೇಜಾರಾಗಿರುವಂಥದ್ದು, ನೀವು ನಂಬಿರುವಂಥವರೇ ಕೂಡ ನಿಮಗೆ ಮೋಸ ಮಾಡಿರುವಂಥದ್ದು ಇದೆ ಇಲ್ಲಿ. ಮತ್ತು ತುಂಬ ಕೋಪದಲ್ಲಿ ಇರುವಂಥದ್ದು, ನಿಮ್ಮ ತಾಯಿ ಬಗ್ಗೆ ಏನೋ ಒಂದು ಎಮೋಷನಲಿ ಫೀಲ್ ಮಾಡ್ತಾ ಇರುವಂಥದ್ದು, ನಿಮ್ಮ ತಾಯಿನ ನೀವು ಮಿಸ್ ಮಾಡ್ಕೊಳ್ಳುವಂಥದ್ದು, ತುಂಬ ಬೇಜಾರಲ್ಲಿ ಇದ್ದೀರಾ ಆಲ್ರೆಡಿ ಅಂತ ಕೂಡ ಇದೆ. ಕೆಲವರು ಯಾರೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಸಫರ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಯಾರೋ ಗೊತ್ತಿರುವಂಥವ್ರ ಕೈಲಿ ನೀವು ಹೋಗಿ ಒಂದು ಸ್ವಲ್ಪ ಸೊಲ್ಯೂಷನ್ನ ತಗೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ಮತ್ತು ಯಾರೆಲ್ಲ ನಿರ್ಧಾರಗಳನ್ನು ಎರಡೆರಡು ಕಡೆ ಯೋಚನೆ ಮಾಡ್ತಾ ಇರ್ಬೋದು, ಕೆಲವರು ಒಂದು ಕಡೆ ಯೋಚನೆನ ಮಾಡಿ ನಿಮ್ಮ ಸಿಚುವೇಶನ್, ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ಲೈಫ್ ಪಾರ್ಟ್ನರ್ ಆಗಿರ್ಬೋದು, ಅವರು ಎರಡೆರಡು ಕಡೆ ಥಿಂಕ್ ಮಾಡ್ತಾ ಇರ್ಬೋದು ಕೆಲವ್ರ ವಿಚಾರದಲ್ಲಿ. ದಯವಿಟ್ಟು ಒಂದೇ ಕಡೆ ಹೋಗಿದ್ದಲ್ಲಿ ನಿಮಗೆ ಬೇಗ ನಿಮ್ಮ ಗುರಿನ ತಲುಪ್ಬೋದು ಅಂತ ಕೂಡ ಇದೆ.
ಮತ್ತು ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ಕೆಲವರು ಪ್ರಯಾಣ ಮಾಡ್ತಾ ಇದ್ದೀರಾ, ಒಂದು ಏನೋ ಒಂದು ಸಿಚುವೇಶನ್ ಬರುತ್ತೆ, ಸಡನ್ನಾಗಿ ಒಂದು ಪ್ರಯಾಣನೂ ಕೂಡ ಮಾಡುವಂಥದ್ದು ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ ಅವರು ಕೂಡ ಮಾಡ್ತಾ ಇದ್ದೀರಾ. ಒಂದು ಫ್ಯಾಮಿಲಿ ಟ್ರಿಪ್ ಕೂಡ ಮಾಡುವಂಥದ್ದು ಇದೆ. ನೀವು ಯಾರೆಲ್ಲ ಎಕ್ಸ್ಪೆಕ್ಟ್ ಮುಗಿಯುತ್ತಾ ಈ ವಾರದಲ್ಲಿ ಅಂದ್ಕೊಂಡಿರುವಂಥದ್ದು, ಈ ಕೆಲಸಗಳೆಲ್ಲ ನಾನು ಅಂದ್ಕೊಂಡಿರುವಂಥದ್ದು ಈ ವೀಕಲ್ಲಿ ಮುಗ್ದೋಗುತ್ತಾ ಅಂತ ಅಂದ್ಕೊಂಡಿರ್ಬೋದು ಕೆಲವರು. ಬಟ್ ನೀವು ಅಂದ್ಕೊಂಡಿರುವಂಥದ್ದು ಮುಗಿಯೋದ್ರಲ್ಲಿ ಇದೆ. ಪೇಯ್ನ್ಫುಲ್ ಅಂದರೆ ನೀವು ಪೇಯ್ನ್ ಏನೇನು ಪೇಯ್ನ್ ತಿಂತಾ ಇದ್ರಿ ಅದು ಎಂಡಿಂಗ್ ಆಗೋದ್ರಲ್ಲಿ ಇದೆ. ನೀವು ನಂಬಿಕೆ ಇಡಿ, ಎಂಡಿಂಗ್ ಆಗೋದ್ರಲ್ಲಿ ಇದೆ. ಬಟ್ ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ವಿಷಯಗಳು ನಿಮಗೆ ಗೊತ್ತಾಗುವಂಥದ್ದು, ಒಂದು ಸ್ವಲ್ಪ ವಿಷಯಗಳು ಶಾಕಿಂಗ್ ಆಗಿರುವಂಥ ವಿಷಯಗಳನ್ನು ನೀವು ಕೇಳುವಂಥದ್ದು ಇದೆ. ಲವ್ ವಿಚಾರವಾಗಿ ಮತ್ತು ವರ್ಕ್ ವಿಚಾರವಾಗಿಯೂ ಕೂಡ ಒಂದು ಟ್ರಸ್ಟನ್ನು ಇಡಿ ಅಂತ ಕೂಡ ಇದೆ. ಅದರಿಂದನೂ ಕೂಡ ಕೆಲವ್ರಿಗೆ ಪೇನ್ ಆಗಿರ್ಬೋದು. ನೀವು ಮಾಡುವಂಥ ಕೆಲಸ ನೀವು ಇಷ್ಟಪಡ್ತಿರುವಂಥವ್ರ ಕಡೆಯಿಂದ, ನಿಮ್ಮ ಪರ್ಸನ್ ಕಡೆಯಿಂದನೂ ಕೂಡ ನಿಮಗೆ ನೋವಾಗಿರುವಂಥದ್ದು ಇದೆ. ಆ ವಿಚಾರವಾಗಿಯೂ ಕೂಡ ಎಂಡಿಂಗ್ ಆಗೋದ್ರಲ್ಲಿ ಇದೆ. ಫೈನಾನ್ಷಿಯಲಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ ಆಪರ್ಚುನಿಟಿ ಬಗ್ಗೆ, ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಒಂದು ಕೆಲಸ, ಕೆರಿಯರ್, ಬಿಸ್ನೆಸ್ ಬಗ್ಗೆ, ಎಜುಕೇಷನ್ ಬಗ್ಗೆ, ಕೆರಿಯರ್ ಬಗ್ಗೆ, ಒಂದು ಪ್ರಾಪರ್ಟಿ ಬಗ್ಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದರಿಂದ ಕೂಡ ನಿಮಗೆ ಒಂದು ಗುಡ್ ನ್ಯೂಸ್ ಸಿಗೋದ್ರಲ್ಲಿ ಇದೆ. ಫೈನಾನ್ಷಿಯಲಿ ಕೂಡ ನಿಮಗೆ ಗ್ರೋತನ್ನು ಕಾಣೋದ್ರಲ್ಲಿ ಇದೆ. ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಗುಡ್ ನ್ಯೂಸ್ ಕೂಡ ಬರುವಂಥದ್ದು ನೆಕ್ಸ್ಟ್ ವೀಕಲ್ಲಿ ಇರುವಂಥದ್ದು, ಸಾರಿ ಈ ವೀಕಲ್ಲಿ ಬರುವಂಥದ್ದು. ಏಂಜಲ್ಸ್ ಕಡೆಯಿಂದ ನಿಮಗೆ ಈ ವೀಕಲ್ಲಿ ಏನು ಆನ್ಸರ್ ಸಿಗ್ತಾ ಇದೆ, ಗೈಡೆನ್ಸ್ ಸಿಗ್ತಾ ಇದೆ ನೋಡೋಣ. Thank you angels. ಕಡೆಯಿಂದ ನಿಮಗೆ ಫರ್ಗಿವ್ನೆಸ್ ಮಾಡಿ, ಬೇಡದೇ ಇರೋದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಫರ್ಗಿವ್ನೆಸ್ ಮಾಡಿ ಅಂತ ಇದೆ. ಯಾರ ಹತ್ರನೂ ಏನೋ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೇಳು ಬೇಡ ಅನ್ನೋ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು. ನೀವು ಕ್ಲಿಯರಾಗಿ ಸ್ಟ್ರಾಂಗ್ ಆಗಿ ಇರಿ. ನೀವು ಅವ್ರ ಹತ್ರ ಹೋಗಿ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ಮನಸ್ಸಲ್ಲಿರುವಂಥದ್ದು ಏನಿದೆ ಆ ವಿಚಾರವಾಗಿ ಹೋಗಿ ಹೇಳಿ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಪೀಸ್ಫುಲ್ ಈ ವಾರದಲ್ಲಿ ನಿಮಗೆ ಒಂದು ಸೊಲ್ಯೂಷನ್ಗಳು, ರೀಸೊಲ್ಯೂಷನ್ಗಳು ನಿಮಗೆ ಸಿಗುವಂಥದ್ದು ಇದೆ ಏಂಜಲ್ಸ್ ಕಡೆಯಿಂದ. ನಿಮಗೆ ನೀವು ಅಂದ್ಕೊಂಡಿರೋದ್ರ ಬಗ್ಗೆ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ, ಈ ದಾರಿಲಿ ಹೋದರೆ ಸರಿ ಹೋಗುತ್ತಾ ಅಂತ, ದಯವಿಟ್ಟು ಆ ಥರ ನಿಮಗೆ ಬರ್ತಾ ಇದೆ ಅಂತ ಅಂದರೆ ನಿಮಗೆ ಏಂಜಲ್ ಗೈಡೆನ್ಸ್ ಸಿಗ್ತಾ ಇದೆ ಅಂತ ದಯವಿಟ್ಟು ಆ ಸೊಲ್ಯೂಷನ್ನ ಏನು ಅಂತ ಯೋಚನೆ ಮಾಡಿ. ಸೊಲ್ಯೂಷನ್ ಕೂಡ ನಿಮಗೆ ಸಿಗುವಂಥದ್ದು ಇದೆ.
ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ? ನೀವು ಫೋನ್ ಮಾಡೋದಕ್ಕೋಸ್ಕರ ಅವರು ವೆಯ್ಟ್ ಮಾಡ್ತಾ ಇರ್ಬೋದು. ಕೆಲವರು ತುಂಬ ಸ್ಟ್ರಾಂಗ್ ಆಗೇ ಇರ್ಬೋದು, ಡಿಸರ್ವ್ ಆಗಿ ಇರುವಂಥದ್ದು, ನಿಮ್ಮ ಮೇಲೆ ಒಂದು ಗುರಿನ ಇಟ್ಕೊಂಡಿರುವಂಥದ್ದು. ಅವರು ತುಂಬ ಸೋಲ್ಮೇಟ್ ಕೂಡ ಇರೋದ್ರಿಂದ ನೀವು ತುಂಬ ಸೋಲ್ಮೇಟ್ ಇದ್ದೀರಾ ನೀವು, ಅದ್ರ ಕಡೆನೂ ಗಮನನ ಕೊಡಿ. ನೀವು ತುಂಬ ಪರ್ಸನ್ ನಿಮ್ಮ ಪರ್ಸನ್ ತುಂಬ ಲವ್ ಆಗಿ ಇರುವಂಥದ್ದು. ಈ ವೀಕಲ್ಲಿ ತುಂಬ ಖುಷಿಯಾಗಿರುವಂಥದ್ದು. ನಿಮ್ಮ ಪರ್ಸನ್ ನಿಮಗೆ ಖುಷಿ ಪಡಿಸ್ಬೇಕು ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು. ನೀವು ಈ ಪರ್ಸನ್ನ, ನಿಮ್ಮ ಪರ್ಸನ್ನ ಪ್ರೇಯರ್ ಮಾಡಿ ಪಡ್ಕೊಂಡಿರುವಂಥದ್ದು ಇದೆ. ಇಲ್ಲಿ ನಿಮ್ಮನ್ನು ಪ್ರೇಯರ್ ಮಾಡಿ ಗಾಡ್ ಗಿಫ್ಟ್ ಅಂತಲೂ ಕೂಡ ಇರ್ಬೋದು. ನೀವಿಬ್ಬರು ಸೋಲ್ಮೇಟ್ ಎನರ್ಜಿಲಿ ಇದ್ದೀರಾ ಕೆಲವರು ಅಂತಲೂ ಕೂಡ ಇದೆ. ಇನ್ನು ಕೆಲವ್ರ ಬಗ್ಗೆ ಯೋಚನೆ ಮಾಡಬೇಕು ಅಂದರೆ ಇನ್ನು ಬೇರೆಯವ್ರ ಕಡೆಯಿಂದನೂ ಕೂಡ ಪ್ರಪೋಸಲ್ ಬರುವಂಥದ್ದು ಇದೆ ಈ ವೀಕಲ್ಲಿ. ಬೇರೆಯವರಿಂದನೂ ಕೂಡ ನೀವು ಪ್ರಪೋಸ್ ಬರುವಂಥದ್ದು ಮತ್ತು ಸೊಲ್ಯೂಷನ್ಗಳು ಸಿಗುವಂಥದ್ದು ಕೂಡ ಇದೆ. ನೀವು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ, ಅವರಿವ್ರ ಮಾತನ್ನು ಕೇಳಬೇಡಿ ಅಂತಲೂ ಕೂಡ ಬಂದಿರುವಂಥದ್ದು. ಯಾರೋ ಒಬ್ಬರು ಅಂದರೆ ನೀವು ಅಂದ್ಕೊಂಡಿರೋದು ಆಗುತ್ತಾಗಲ್ವೋ ಈ ವೀಕಲ್ಲಿ ನೀವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಈ ವೀಕಲ್ಲಿ ನೀವು ಯಾವುದೋ ಒಂದು ಅಧಿಕಾರ ವಿಚಾರವಾಗಿ, ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ಕೆರಿಯರ್ ವಿಚಾರವಾಗಿ ಮತ್ತು ಇನ್ನು ಫಿಲ್ಮ್ ಇಂಡಸ್ಟ್ರಿ ವಿಚಾರವಾಗಿ ಯಾರೆಲ್ಲ ಗ್ರೋತನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೀರ ಅವ್ರಿಗೂ ಕೂಡ ಒಂದು ಗ್ರೋತನ್ನು ಸಿಗ್ತಾ ಇರುವಂಥದ್ದು. ನಿಮ್ಮ ಜೀವನಕ್ಕೆ ಯಾರೋ ಒಂದು ಮೆಸೇಜಸನ್ನು ಬರುವಂಥದ್ದು, ನಿಮ್ಮ ಜೀವನಕ್ಕೆ ಒಂದು ಹೊಸದಾಗಿ ಏನೋ ಒಂದು ಕ್ರಿಯೇಟ್ ಆಗುವಂಥದ್ದು ಇದೆ. ಇನ್ನು ಕೆಲವರಲ್ಲಿ ಒಂದು ಗ್ರೋತನ್ನು ಕಾಣ್ತಾ ಇದ್ದೀರಾ. ಕೆಲವರು ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ನ ಎದುರಿಸ್ತಾ ಇರ್ಬೋದು. ಅವರನ್ನು ನೋಡೋದಕ್ಕೆ ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ತುಂಬ ಗ್ರೋತ್ ಬಗ್ಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಗ್ರೋತ್ ಕೂಡ ಬರುವಂಥದ್ದು. ನಿಮ್ಮ ಲವ್ ತುಂಬ ಪರ್ಫೆಕ್ಟ್ ಆಗಿರುವಂಥದ್ದು, ಪವರ್ಫುಲ್ ಆಗಿರುವಂಥದ್ದು. ಅದಕ್ಕೆ ಯಾವುದೇ ರೀತಿ ನಿಮಗೆ ಸ್ಟ್ರಾಂಗ್ ಆಗಿ ಇಲ್ಲ ಅಂತ ಅಂದ್ಕೊಂಡಿದ್ರೆ ಯಾರೇ ನಿಮ್ಮ ಮಧ್ಯೆ ಬಂದ್ರೂ ಕೂಡ ನಿಮ್ಮನ್ನು ತೆಗ್ದ ಅಂದರೆ ನೀವು ಅವರಿಂದ ದೂರ ಆಗಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದು ಆಗೋದಿಲ್ಲ. ತುಂಬ ಪರ್ಫೆಕ್ಟಾಗಿ ಇರ್ತೀರಾ ನೀವು.
ಅಂತ ಕೂಡ ಇದೆ. ತಾಯಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಗೆ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಬಟ್ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಕೂಡ ಇದೆ. ಅವರಿಂದನೂ ಕೂಡ ನಿಮಗೆ ಏನೋ ಸಂದೇಶ ಸಿಗ್ತಾ ಇದೆ. ಅವರಿಂದ ಕೂಡ ನಿಮ್ಗೆ ಏನೋ ಒಂದು ಗಿಫ್ಟ್ ಕೂಡ ಬರೋದ್ರಲ್ಲಿ ಇದೆ. ಏನೋ ಒಂದು ರೀಸನ್ ಅಂದರೆ ತುಂಬ ಸ್ಟ್ರೆಂತ್ ಪರ್ಸನ್ ಇರೋದ್ರಿಂದ ಅವರಿಂದ ಏನೋ ಒಂದು ಹೇಳ್ತಾರೆ, ಅದ್ರ ಕಡೆ ಗಮನನ ಕೊಡಿ. ಅವರಿಂದ ಏನೋ ಒಂದು ಸಜೆಷನ್ ಸಿಗ್ತಾ ಇದೆ, ಅದ್ರ ಕಡೆ ಗಮನನ ಕೊಡಿ ಅಂತಲೂ ಕೂಡ ಇದೆ. ಈ ವೀಕಲ್ಲಿ ನಿಮ್ಮ ಪ್ರೆಗ್ನೆನ್ಸಿನೂ ಕೂಡ ಕೆಲವರಲ್ಲಿ ಬರೋದ್ರಲ್ಲಿ ತುಂಬ ಪ್ರೆಗ್ನೆನ್ಸಿ ಕೂಡ ಆಗೋದ್ರಲ್ಲಿ ಇದೆ ಅಂತ ಕೂಡ ಇದೆ. ತುಂಬ ಫಾಸ್ಟಲ್ಲಿ ನಿಮ್ಮ ಜೀವನಕ್ಕೆ ತುಂಬ ಫಾಸ್ಟಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬರುವಂಥವ್ರು ಕೂಡ ಇರುವಂಥದ್ದು. ತುಂಬ ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಯಾವುದೋ ಒಂದು ಹರಕೆನೂ ಕೂಡ ಇದೆ, ಅದನ್ನು ತೀರಿಸಿ ಅಂತಲೂ ಕೂಡ ಬಂದಿದೆ. ಹರಕೆ ಬಗ್ಗೆ ಯಾರೆಲ್ಲ ತೀರಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಹರಕೆನ ತೀರ್ಸೋಕ್ಕೆ ಹೋಗ್ತಾ ಇದ್ದೀರಾ ಅಂತಲೂ ಕೂಡ ಇದೆ. ನಿಮಗೆ ಏಂಜಲ್ ಕಡೆಯಿಂದ ಕೆಲವ್ರಿಗೆ ತುಂಬ ಆಶೀರ್ವಾದಗಳು ಇರುವಂಥದ್ದು ಇದೆ. Thank you so much ಎಲ್ಲರಿಗೂ. ಈ ವೀಕ್ಲಿ ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you so much ಎಲ್ಲರಿಗೂ, ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.